ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಶ್ರಾವಣ ಮಾಸದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಇಲ್ಲಿ ಆಂತರಿಕ ಶಕ್ತಿ, ಧೈರ್ಯ ಈ ತಿಂಗಳು ಬೇಕೇ ಬೇಕು. ಈ ಒಂದು ಕರ್ಕಾಟಕ ರಾಶಿಯವರಿಗೆ ಆಂತರಿಕವಾಗಿ ಅಂದರೆ ಒಳಗಡೆ ಎಲ್ಲೋ ಇನ್ನರು ನಿಮಗೆ ಸ್ವಲ್ಪ ಭಯ ಜಾಸ್ತಿ ಇದೆ. ಈ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಶ್ರಾವಣ ಮಾಸದಲ್ಲಿ ಎಲ್ಲೋ ಒಂದು ರೀತಿ ಅಳುಕು, ಭಯ ತುಂಬ ಅವಶ್ಕೊಂಡ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ. ಬಟ್ ಒಳಗಡೆ ಇನ್ನರಲ್ಲಿ ತುಂಬ ಭಯ ಇದೆ ಹಾಗೂ ಧೈರ್ಯ ಬೇಕು. ಬಂಡ ಧೈರ್ಯ ಅಂತೀವಲ್ಲ, ಅದು ತೊಗೊಳ್ಳೇಬೇಕು. ನೀವು ಡಿಸಿಷನ್ ತೊಗೋಬೇಕಾದ್ರೆ ಒಂದಿಷ್ಟು ಧೈರ್ಯವಾಗಿ ತೆಗೆದುಕೊಳ್ಳೇಬೇಕಾಗತ್ತೆ ಅಂತ ಹೇಳ್ಬೋದು. ಇನ್ನು ಈ ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂತಹ ಒಂದಿಷ್ಟು ನಕ್ಷತ್ರಗಳ ಬಗ್ಗೆ ಹೇಳೋದಾದರೆ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಹಾಗೂ ಪುನರ್ವಸು ಕೊನೆಯ ಪದ ಈ ಒಂದು ರಾಶಿಯಲ್ಲಿ ಬರುವಂಥದ್ದಾಗತ್ತೆ. ಇಲ್ಲಿ ನಾವು ಹೇಳೋದಂಗೆ ಧೈರ್ಯವಾಗಿ, ಧೈರ್ಯಂ ಸರ್ವತ್ರ ಸಾಧನಂ, ಏನೂ ಆಗೋದಿಲ್ಲ ಅಂತೇಳಿ ಮೂವ್ ಮಾಡ್ತಾನೆ ಇರಬೇಕು. ಅಯ್ಯೋ ನನಗೆ ಧೈರ್ಯ ಸಾಲದು, ನಾನು ಮುಂದೆ ನೋಡ್ತೀನಿ, ನಾಳೆ ನೋಡ್ತೀನಿ, ಮುಂದಿನ ವಾರ ನೋಡ್ತೀನಿ, ಮುಂದಿನ ತಿಂಗಳು ನೋಡ್ತೀನಿ ಅಂದರೆ ನಾವು ಹಿಂದೆಯೇ ಇರಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಷಯದಲ್ಲಿ ನೀವು ಆಂತರಿಕವಾಗಿ ಫಿಟ್ ಆಗಬೇಕು, ಪ್ಲಸ್ ಧೈರ್ಯವಾಗಿ ಮುನ್ನುಗ್ಗಬೇಕು. ಇದು ತುಂಬ ಇಂಪಾರ್ಟೆಂಟು ಈ ಆಗಸ್ಟ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಒಂದೇನೆಂದರೆ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೋಬೇಕು. ನೀವು ತುಂಬ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ದೀರಾ ಯಾಕೋ ಕರ್ಕಾಟಕ ರಾಶಿಯವರು. ಏನೋ ಒಂದು ರೀತಿ ಬಲವಾದ ಪೆಟ್ಟು ಬಿದ್ದಿದೆ, ಇಲ್ಲ ಅನ್ನಲ್ಲ, ಬಟ್ ಆ ಪೆಟ್ಟು ಬಿದ್ದಿರೋದ್ರಿಂದ ಭವಿಷ್ಯತ್ತು ಒಳ್ಳೆಯ ದಿನಗಳನ್ನು ಹಾಳು ಮಾಡ್ಕೋಬೇಡಿ. ಅದರಿಂದ ಹೊರಗಡೆ ಬನ್ನಿ, ಏನೂ ಆಗೋದಿಲ್ಲ, ಎಲ್ಲರಿಗೂ ಪೆಟ್ಟು ಬಿದ್ದಿದೆ, ಇವತ್ತು ನಿಮ್ಮದು ನಾಳೆ ನಮ್ಮದು ಅನ್ನೋ ಒಂದು ಭಾವನೆ ಇರಲಿ ಅಷ್ಟೇ. ಇಲ್ಲಿ ಅದನ್ನೇ ಕೊರೆದು ಕೊರೆದು ಈ ಪಿಟೀಲ್ ಕೊರೆದಂಗೆ ಕೊರಿಲಿಕ್ಕೆ ಹೋಗಬೇಡಿ ಅಥವಾ ಹೇಳಲಿಕ್ಕೆ ಹೋಗಬೇಡಿ. ನಮ್ಮ ಸಮಸ್ಯೆ ನಮ್ಮದು, ಇನ್ನೊಬ್ಬರಿಗೆ ಹೇಳಿದಾಗೆ ಅದು ಅಪಹಾಸ್ಯ ಆಗುತ್ತೆ. ಅವರ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಅದನ್ನು ರಿವೈಂಡ್ ಮಾಡ್ತಾರೆ, ರಿವೈಸ್ ಮಾಡ್ತಾರೆ, ರೋಸ್ಟ್ ಮಾಡ್ತಾರೆ, ಏನು ರಿಮಿಕ್ಸ್ ಮಾಡ್ತಾರೆ, ಏನು ಬೇಕಾದ ವ್ಯೂಸ್ ಮಾಡ್ಕೊಳ್ತಾರೆ ಅವರು. ಹಿಂಗೆ ಬೇಕಾದಾಗ ಹಂಗೆ ನಮ್ಮ ಭಾಷಣವನ್ನು ಅವರು ಕಟ್ ಈ ಮೀಡಿಯಾದಲ್ಲೆಲ್ಲ ತೋರಿಸ್ತಾ ಇರ್ತಾರೆ ನೋಡಿ, ಮಿನಿಸ್ಟ್ರು ಅಥವಾ ಯಾರೋ ಏನೋ ಮಾತ್ರ ಅದು ಏನು ಫೋಕಸ್ ಆಗ್ತಾ ಇರುತ್ತೆ, ಹೌದಾ ಹೌದಾ ಹೌದಾ. ಹಾಗೆ ನಾವು ಆಡಿರ್ತಕ್ಕಂಥದ್ದು, ನಾವು ಮಾಡಿರ್ತಕ್ಕಂಥದ್ದನ್ನು ಅಪಹಾಸ್ಯ ನಮ್ಮ ಸುತ್ತಮುತ್ತ ಜನನೇ ಮಾಡ್ತಾ ಇರ್ತಾರೆ. ಹಾಗಾಗಿ ಧೈರ್ಯವಾಗಿರಿ, ಏನಾಗೋದಿಲ್ಲ, ಏನಾಗುತ್ತೆ, ಒಂದಿಷ್ಟು ದಿನ ಕಷ್ಟ ಇದೆ, ಆಯಿತು, ಮುಂದೆ ಹೋಗೋದು ನಮ್ಮ ಜವಾಬ್ದಾರಿ ಅಲ್ವೇ. ಅದೇ ಒಂದು ಯೋಚನೆಯಲ್ಲಿ ಎಷ್ಟು ದಿನ ಅಂತ ಇರಲಿಕ್ಕಾಗುತ್ತೆ ಅಂತ ಹೇಳಿ ನಮ್ಮ ನಂಬಿರತಕ್ಕಂಥ ಜೀವಿಗಳಿವೆ ಹಿಂದೆ, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಸುಮಾರು ಜನರಿದ್ದಾರೆ ನಮಗೋಸ್ಕರ. ಅವರು ದಿನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಆದರೂ ನಾವು ಮುಂದೆ ಹೋಗಬೇಕಲ್ಲ. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ನಾವು ಹೇಳೋದಿಷ್ಟೇ, ಹಳೆಯ ಒಂದಿಷ್ಟು ಏನಿದೆ ಅದು ಏಟು ಬಿದ್ದಿರೋದು ಅಲ್ಲಿಗೆ ಬಿಟ್ಬಿಡಿ, ಅದಕ್ಕೆ ಏನೋ ಒಂದು ಪೂರ್ಣ ವಿರಾಮ ಕೊಡಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅನುಕೂಲಕರ ಬಂದಾಗ ಅದಕ್ಕೆ ಒಂದಿಷ್ಟು ತಲೆ ಉಪಯೋಗ ಮಾಡಿ ಅದರಿಂದ ಹೊರಗಡೆ ಬರೋದು ತುಂಬ ಅನುಕೂಲ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಸುಧಾರಣೆ ಕಂಡು ಬರ್ತಾ ಇದೆ. ಯಾಕೋ ನಿಮಗೆ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಇತ್ತು, ಬಟ್ ಇಲ್ಲಿ ಏನಾಗಿದೆ, ವೈಯಕ್ತಿಕವಾಗಿ ಒಂದಿಷ್ಟು ಏಟು ಬಿದ್ದಿದೆ, ಏನೋ ಕೌಟುಂಬಿಕ ವಿಚಾರ ಆಗಿರ್ಬೋದು, ಏನೋ ಮತ್ತೊಂದು, ಅದರಿಂದ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗಿದೆ ವಿನಃ ಆದರೆ ಉದ್ಯೋಗದಲ್ಲಿ ಸ್ಟ್ರಾಂಗ್ ಇದೆ. ಸ್ವಲ್ಪ ಎಲ್ಲೋ ನಿಮಗೆ ಮ್ಯಾನೇಜ್ಮೆಂಟ್ ಅವರಾಗಿರ್ಬೋದು, ಕಂಪ್ನಿಯ ಒಂದು CEO ಆಗಿರ್ಬೋದು, ಎಲ್ಲೋ ನಿಮ್ಮನ್ನು ಹುಡುಕಿ ಗೌರವ ಸನ್ಮಾನಗಳು ಕೊಡುವಂಥದ್ದಾಗಿರ್ಬೋದು, ಅಥವಾ ಒಂದು ಸ್ವಲ್ಪ ಜವಾಬ್ದಾರಿಯನ್ನು ಜಾಸ್ತಿ ಕೊಡುವಂಥದ್ದಾಗಿರ್ಬೋದು. ಉದ್ಯೋಗದಲ್ಲಿ ಒಂದು ಸ್ವಲ್ಪ ಉನ್ನತಿ ಇದೆ. ಇನ್ನು ವ್ಯಾಪಾರದಲ್ಲೂ ಅಷ್ಟೇ ಒಂದಿಷ್ಟು ಗಣನೀಯವಾದ ಲಾಭಾಂಶನ ಅಂಶವನ್ನು ಈ ತಿಂಗಳು ತೆಗೆಯುವಂಥದ್ದಾಗುತ್ತೆ. ನೀವು ನಂಬಿರ್ತಕ್ಕಂತಹ ವ್ಯಾಪಾರ ಕೈ ಕೊಡೋದಿಲ್ಲ. ಈ ತಿಂಗಳು ಹಬ್ಬದ ವಾತಾವರಣ ಇರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ ಈ ಕರ್ಕಾಟಕ ರಾಶಿಯವರಿಗೆ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಗೌರವ ಸನ್ಮಾನಗಳು ವ್ಯಾಪಾರದಲ್ಲಿ ಸಿಗುವಂಥದ್ದಾಗುತ್ತೆ. ನೀವು ಮಾಡಿರ್ತಕ್ಕಂಥ ಹಾರ್ಡ್ ವರ್ಕ್ ಅಥವಾ ನೀವು ಕೊಟ್ಟಿರ್ತಕ್ಕಂಥ ಐಟಮ್ಸು ಎಲ್ಲ ಕಸ್ಟಮರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಎಲ್ಲ ಕಸ್ಟಮರು ತಮ್ಮ ರಿವ್ಯೂವನ್ನು ಗೂಗಲಲ್ಲಾಗಿರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ನಿಮ್ಮ ಒಂದು ಅಂಗಡಿಯ ಬಗ್ಗೆ ಹೇಳಿಕೊಂಡಿರೋದನ್ನು ನೋಡಿ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ನಿಮ್ಮನ್ನು ಸನ್ಮಾನ ಮಾಡಿ ಈ ಒಂದು ಗಣೇಶ ಚತುರ್ಥಿ ಆಗಿರ್ಬೋದು ಅಥವಾ ಇನ್ನಿತರ ಶುಭ ಕಾರ್ಯಗಳಲ್ಲಿ ನಿಮ್ಮನ್ನು ಕರೆದು ಸನ್ಮಾನ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬರಬೇಕಾಗಿರತಕ್ಕಂಥ ಹಣ ಈ ತಿಂಗಳಲ್ಲಿ ನಿಮ್ಮ ಒಂದು ಗೂಡಿಗೆ, ನಿಮ್ಮ ಕೈಗೆ ಬಂದು ಸೇರುವಂಥದ್ದಾಗತ್ತೆ. ಯಾರಿಗೋ ಕೊಟ್ಟಿರ್ತೀರ ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಲಾಕ್ ಆಗಿರುತ್ತೆ, ಅಥವಾ ಈ ನಿಮ್ಮದೇ ದುಡ್ಡು ಸ್ವತಃ ಬ್ಯಾಂಕ್ನಲ್ಲಿ ಬಿದ್ದಿರುತ್ತೆ, ಬ್ಯಾಂಕ್ನಲ್ಲಿ ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದ್ದರೆ ಅದನ್ನು ಹೊರಗಡೆ ತೆಗಿಲಿಕ್ಕೆ ಆಗ್ತಾ ಇರಲ್ಲ. ಆದರೆ ಈ ತಿಂಗಳಲ್ಲಿ ಅದಕ್ಕೆಲ್ಲವೂ ಬಿಡುಗಡೆ ಭಾಗ್ಯ ಸಿಗುವಂಥದ್ದಾಗತ್ತೆ ಕರ್ಕಾಟಕ ರಾಶಿಯವರಿಗೆ. ನಿಮ್ಮ ಒಂದು ಕನಸಿನ ದುಡ್ಡು ಅಥವಾ ನೀವು ಕೂಡಿಟ್ಟಿರ್ತಕ್ಕಂಥ ಹಣ ಅಥವಾ ನೀವು ಬೇರೆಯವರಿಗೆ ಸಾಲದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಈ ಒಂದು ಶ್ರಾವಣ ಮಾಸದಲ್ಲಿ ನಿಮ್ಮ ಕೈಗೆ ಬಂದು ಸೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸ್ವಲ್ಪ ಖರ್ಚುಗಳು ಹಬ್ಬದ ರೀತಿಯಲ್ಲಿ ಜಾಸ್ತಿ ಆಗೇ ಇರುತ್ತೆ. ಹಬ್ಬ ಪ್ರತಿ ವರ್ಷ ಬರುತ್ತೆ, ಆದರೆ ಈ ಒಂದು ವರ್ಷದಲ್ಲಿ ನಿಮ್ಮ ಮುಂದಾಳತ್ವದಲ್ಲಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಖರ್ಚುಗಳು ಎಲ್ಲೋ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ ಈ ಕರ್ಕಾಟಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ತಿಂಗಳಲ್ಲಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಸಾಲಗಳು ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ಎಲ್ಲೋ ಫ್ರೆಂಡ್ಸಲ್ಲಾಗಿರ್ಬೋದು, ಬ್ಯಾಂಕಲ್ಲಾಗಿರ್ಬೋದು, ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಆಲ್ರೆಡಿ ತಲೆಯಲ್ಲಿ ಓಡ್ತಾ ಇದೆ, ಈ ಒಂದು ತಿಂಗಳಲ್ಲಿ ನಾನು ಇಷ್ಟು ಲೋನನ್ನು ತೆಗಿಬೇಕು, ಎಟ್ಲೀಸ್ಟು ಇದು ಬಂದರೆ ನನಗೆ ಇದಕ್ಕೆ ಅದಕ್ಕೆ ಸರಿ ಹೋಗುತ್ತೆ, ಸ್ವಲ್ಪ ಟೆನ್ಷನ್ ಫ್ರೀ ಆಗ್ತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಈ ಒಂದು ಲೋನಿಗಾಗಿ ಏನೇನು ಮಾಡಬೇಕು ಪ್ರೀ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ತುಂಬ ಸಂತೋಷ. ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ, ಇಲ್ಲದೆ ಇದ್ದರೆ ಬೇಡ. ಯಾಕಂದರೆ ಸಾಲ ಬಲು ಘೋರ. ಹಾಗಾಗಿ ಮಾಡಲು ಹೋಗಬೇಡಿ ಅಂತಲೇ ಹೇಳ್ತಾ ಇದ್ದೀವಿ. ತುಂಬ ಅನಿವಾರ್ಯತೆ ಇದ್ದಾಗ ಮಾತ್ರ ತಗೊಳ್ಳಿ ಅಷ್ಟೇ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕೌಟುಂಬಿಕ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ವೈಯಕ್ತಿಕ ಸಮಸ್ಯೆಗಳು ಬೇರೆ ಬೇರೆ ರೀತಿ ಇರಬಹುದು, ಟೆನ್ಷನ್ನು, ಪ್ರೆಷರು. ಆದರೆ ಕುಟುಂಬ ಸದಸ್ಯರು ಸಪೋರ್ಟಿವ್ ಆಗಿರೋದ್ರಿಂದ ಸ್ವಲ್ಪ ಕೌಟುಂಬಿಕ ವಿಷಯವಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಾ. ಈ ಕಡೆ ಕೆಲಸದಿಂದ ರಿಲ್ಯಾಕ್ಸ್ ಇದೆ, ಬಿಸ್ನೆಸ್ ನಿಂತರೆ ರಿಲ್ಯಾಕ್ಸ್ ಇದೆ. ಆದರೆ ನಿಮಗೆಲ್ಲೋ ಒಂದು ವೈಯಕ್ತಿಕವಾಗಿ ಪೆಟ್ಟು ಬಿದ್ದಿದೆ ಅಷ್ಟೇ. ಆ ಪೆಟ್ಟು ನಿಂತರೆ ಹೊರಗಡೆ ಬನ್ನಿ ಅಷ್ಟೇ. ಯಾಕಂದರೆ ಇಷ್ಟೆಲ್ಲ ಅನುಕೂಲತೆ ಇದ್ದಾಗ ಕುಟುಂಬ ಸದಸ್ಯರು ಸಪೋರ್ಟ್ ಮಾಡ್ತಾಯಿದ್ದಾರೆ, ಮಕ್ಕಳು ಸಪೋರ್ಟ್ ಮಾಡ್ತಾಯಿದ್ದಾರೆ, ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾಯಿದ್ದಾರೆ, ಫ್ರೆಂಡ್ಸು ಸಪೋರ್ಟ್ ಮಾಡ್ತಾಯಿದ್ದಾರೆ, ಇನ್ನು ನಿಮಗೆ ಕುಶಲೋಪರಿ ವಿಚಾರ ಮಾಡ್ಕೊಳ್ಳುವಂಥ ವ್ಯಕ್ತಿಗಳು ಸಪೋರ್ಟ್ ಮಾಡ್ತಾಯಿದ್ದಾರೆ. ಇಷ್ಟೆಲ್ಲ ಆಯಿತು, ನೀವು ಮಂದಗತಿಯಲ್ಲಿ ಒಂಥರ ಡಿಪ್ರೆಷನ್ಗೆ ಹೊರಟೋಗ್ಬಿಟ್ರೆ ಏನು ಉಪಯೋಗ? ಹಬ್ಬ ಬೇರೆ ಬಂತು, ಅದಕ್ಕೆ ಹೊರಗಡೆ ಬನ್ನಿ, ಅದು ಏನೂ ಆಗಲ್ಲ. ಪ್ರಪಂಚ ವಿಶಾಲವಾಗಿದೆ, ನಾವು ನೋಡುವಂಥ ನೋಟ ಇನ್ನೂ ವಿಶಾಲ ಆಗಿರಬೇಕು. ಅದು ವಿಶಾಲ ಆಗಿರುವಾಗ ನಮ್ಮ ಕಣ್ಣುಗಳು ಸಾಲದು ಆ ವಿಶಾಲತೆ ನೋಡಲಿಕ್ಕೆ. ಹಾಗಾಗಿ ನೀವು ಹೊರಗಡೆ ಬಂದು ಎಲ್ಲರ ಜೊತೆ ಯೋಗಕ್ಷೇಮ ವಿಚಾರ, ನಿಮ್ಮ ನಿತ್ಯ ಧರ್ಮದ ಚಟುವಟಿಕೆಗಳು ಏನಿದೆ ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಏನೂ ಆಗೋದಿಲ್ಲ. ಎಲ್ಲ ಧೈರ್ಯವಾಗಿ ಮುನ್ನುಗ್ಗಿ ಮಾಡೋದೇ ಆದರೆ ದೇವರ ಆಶೀರ್ವಾದ ಖಂಡಿತವಾಗಿ ನಿಮಗೆ ಸಿಗುತ್ತೆ ಈ ಕರ್ಕಾಟಕ ರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ, ಕರ್ಕಾಟಕ ರಾಶಿಯವರು ಯಾರಿಗಿದೆ, ನಿಮ್ಮ ಒಂದು ಬೊಕ್ಕಸ ಈ ಒಂದು ತಿಂಗಳಲ್ಲಿ ತುಂಬುವಂಥ ಒಂದು ಸ್ಟೇಜಲ್ಲಿ ಬರುವಂಥದ್ದಾಗುತ್ತೆ. ಅಂದರೆ ನೀವು ಬಿತ್ತಿರುವಂತಹ ಬೆಳೆ ಆಗಿರ್ಬೋದು ಅಥವಾ ನೀವು ಬೆಳೆದಿರುವಂತಹ ಬೆಳೆ ಆಗಿರ್ಬೋದು, ನಿಮ್ಮದೇ ಆದಂಥ ಒಂದು ಕ್ಯಾಲ್ಕುಲೇಷನ್ ಇರುತ್ತಲ್ಲ, ಖಂಡಿತವಾಗಿ ಸಿಗುವಂಥದ್ದಾಗುತ್ತೆ. ನಿಮ್ಮ ಬೆಲೆಗೆ ಬೆಲೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಲಾಯರ್ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾಕೋ ನಿಮಗೆ ಈ ತಿಂಗಳು ಸ್ವಲ್ಪ ಕೇಸುಗಳು ಕಡಿಮೆ ಬರುವಂಥದ್ದಾಗ್ಬೋದು ಅಥವಾ ಎಲ್ಲೋ ಕ್ಲ್ಯಾಶ್ ಆಗುವಂಥದ್ದಾಗುತ್ತೆ. ಅಂದರೆ ಆ ಕೇಸ್ನಲ್ಲಿ ಎಲ್ಲೋ ಹಿನ್ನಡೆ ಕಾಣುವಂಥದ್ದಾಗತ್ತೆ. ಸರಿಯಾದ ಸಾಕ್ಷ್ಯಗಳು ಸಿಗದೇ ಇರೋದ್ರಿಂದ ಆ ಒಂದು ಕ್ಲೈಂಟ್ ನಿಮ್ಮ ಬಗ್ಗೆ ಒಂದಿಷ್ಟು ಅನುಮಾನಗಳು ಅಥವಾ ಏನೋ ತಪ್ಪು ಅಭಿಪ್ರಾಯಗಳನ್ನು ತೆಗೆದುಕೊಳ್ಬೋದು. ಹಾಗಾಗಿ ನಾವು ಮುನ್ನೆಚ್ಚರಿಕೆಯಾಗಿ ನಿಮಗೆ ಲಾಯರ್ ಕರ್ಕಾಟಕ ರಾಶಿಯವರು ಹೇಳೋದಿಷ್ಟೇ, ಸ್ವಲ್ಪ ಕೇಸ್ ಬಗ್ಗೆ ಸ್ಟಡಿ ಮಾಡಿ, ಏನಾದರೂ ಸಾಕ್ಷಿಗಳಿದ್ದರೆ ಹೀಗೆ ಅದನ್ನು ಕ್ರೋಢೀಕರಿಸ್ಕೊಳ್ಳಿ. ಏಕೆಂದರೆ ಅಡ್ವಾನ್ಸ್ ನಿಮ್ಗೆ ಗೊತ್ತಿರುತ್ತೆ, ಅವ್ರು ಕೇಳಿಲ್ಲ, ಅವ್ರು ಮಾಡಿಲ್ಲ, ಅಥವಾ ಜಡ್ಜ್ ಕೇಳಿದರು ಇವ್ರು ಕೊಟ್ಟಿಲ್ಲ ಅಂತೇಳಿ ನೀವು ಒನ್ ಟೈಮ್ ಕೇಳಿ ಸುಮ್ಮನೆ ಇದ್ದರೆ ನಾಳೆ ಆ ಒಂದು ಕ್ಲೈಂಟ್ ನಿಮ್ಮ ಬಗ್ಗೆ ಏನಾದರೂ ಮಾತಾಡಿದರೆ ತುಂಬ ಬೇಜಾರು ಮಾಡ್ಕೊಳ್ತೀರ. ಹಾಗಾಗಿ ಅಡ್ವಾನ್ಸಾಗಿ ಒಂದು ರೀಕ್ಯಾಪ್ ಹಾಕಿ ಅಥವಾ ಅವ್ರನ್ನ ಕಾಲ್ ಮಾಡಿ ಹೇಳಿ, ನೋಡಿ ಸಾಕ್ಷಿ ಇದ್ರೇ ನಾನು ವಾದ ಮಾಡಲಿಕ್ಕಾಗೋದು, ಇಲ್ಲ ಅಂದರೆ ಕಷ್ಟ ಆಗುತ್ತೆ, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತ ಒಂದು ಮಾತನ್ನು ಅವ್ರಿಗೆ ತಿಳಿಸಿದರೆ ಅವರು ಅಲರ್ಟಾಗಿ ನಿಮಗೆ ಎಲ್ಲ ಸಾಕ್ಷಿಗಳನ್ನು ತಂದು ಕೊಡೋದಾಗುತ್ತೆ. ಇಲ್ಲ ಅಂದರೆ ನೀವು ಲಾಕ್ ಆಗ್ತೀರಾ. ಹಾಗಾಗಿ ಕರ್ಕಾಟಕ ರಾಶಿಯ ಲಾಯರು ತುಂಬ ಜಾಗೃತಿಯಾಗಿರಬೇಕು ಈ ಒಂದು ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಕ್ರೀಡಾಪಟು, ಸಿನಿ ರಂಗದವರು ಹಾಗೂ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಸಕ್ತಿ ಕಡಿಮೆ ಇದೆ. ನಿಮ್ಮ ನಿಮ್ಮ ರಂಗಗಳಲ್ಲಿ ಸ್ವಲ್ಪ ಆಸಕ್ತಿಯನ್ನು ಬೆಳೆಸ್ಕೊಳ್ಳಿ. ಆದಷ್ಟು ಧಾರ್ಮಿಕ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಿ ಮತ್ತು ಧರ್ಮದ ವಿಚಾರಗಳು ಬಂದಾಗ ಒಂದಿಷ್ಟು ಧ್ವನಿಗೂಡಿಸಿ ಹಾಗೂ ನಿಮ್ಮದೇ ಆದಂಥ ಕಾರ್ಯ ಚಟುವಟಿಕೆಗಳಲ್ಲಿದ್ದಾಗ ಆಸಕ್ತಿದಾಯಕವಾಗಿ ಮಾಡಿ ಹಾಗೂ ನಿಮಗೆ ಬರುವಂತಹ ದಿನಗಳು ಇನ್ನೂ ಶುಭಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರು, ಕರ್ಕಾಟಕ ರಾಶಿಯವರು ಯಾರಿದ್ದರು, ಹಬ್ಬ ಚೆನ್ನಾಗಿ ಬರ್ತಾ ಇದೆ, ಆದಷ್ಟು ಸಮಯಕ್ಕೆ ಸರಿಯಾಗಿ ಊಟ ಮಾಡಿ ಹಾಗೂ ಉಪವಾಸ ಮಾಡುವಂಥವರು ಅವಕಾಶವಿದ್ದರೆ ಮಾಡಿ, ಕಷ್ಟ ಅನಿಸಿದರೆ ಒಂದಿಷ್ಟು ಲಘು ಉಪಹಾರವನ್ನು ತೆಗೆದುಕೊಂಡು ಹಬ್ಬವನ್ನು ಆಚರಣೆ ಮಾಡಿ. ಯಾಕೆಂದರೆ ಈ ಇಡೀ ತಿಂಗಳು ಮಾತೆಯರು ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ಶ್ರಾವಣ ಮಾಸ ಬಂತು, ವರಮಹಾಲಕ್ಷ್ಮಿ ಬರುತ್ತೆ, ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಅದೇ ರೀತಿ ಗೌರಿ ಹಬ್ಬ ಬರುತ್ತೆ, ಗಣೇಶ ಚತುರ್ಥಿ ಹಬ್ಬ ಬರುತ್ತೆ. ಎಲ್ಲ ಹಬ್ಬಗಳು ನಿಮ್ಮ ಮುಂದಾಳತ್ವದಲ್ಲಿ ನಡಿಬೇಕಾಗಿರೋದ್ರಿಂದ ಈ ಕರ್ಕಾಟಕ ರಾಶಿಯ ಮಾತೆಯರು ಆದಷ್ಟು ಆರೋಗ್ಯದಲ್ಲಿ ಫಿಟ್ ಆಗಿರಬೇಕು. ನೀವು ಫಿಟ್ ಆಗಿದ್ದರೆ ಆ ಮನೆ ಫಿಟ್ ಆದ ರೀತಿಯಲ್ಲಿರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯ ಮಾತೆಯರು ದಯವಿಟ್ಟು ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಪಾಠ ಮಾಡಿ, ಊಟ ಮಾಡಿ ಪಾಠ ಮಾಡಿ ಅಂತಲೇ ಹೇಳ್ತಾ ಇದ್ದೀವಿ. ಪಾಠ ಅಂದರೆ ದೇವರ ಒಂದು ಸ್ತೋತ್ರಾದಿಗಳನ್ನು ನೀವು ಪಠಿಸಿ ಅಷ್ಟೇ. ಇನ್ನು ನಿಮಗೆ ಒಂದಿಷ್ಟು ಆರೋಗ್ಯದ ವಿಷಯಗಳದಾದರೆ ಯಾಕೋ ಒಂದಿಷ್ಟು ನಿದ್ದೆ ಕಡಿಮೆ ಅನಿಸುತ್ತೆ, ತಲೆನೋವು ಜಾಸ್ತಿ ಆಗುತ್ತೆ, ಕಣ್ಣು ಉರಿ ಜಾಸ್ತಿ ಬರುತ್ತೆ ಈ ತಿಂಗಳು. ಏನು ನೋಡಿದರೆ ಗುರುಗಳೇ ಹೊರಗಡೆ ಚಳಿ ಇದೆ, ಆದರೆ ಕಣ್ಣು ಯಾಕೋ ಉರಿತಾ ಇದೆ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ನಮ್ಮನ್ನು ನೆನೆಸ್ಕೊಳ್ತೀರಾ. ಸೊ ಹಾಗಾಗಿ ಕಣ್ಣು ಉರಿ, ತಲೆನೋವು ಹಾಗೂ ನಿದ್ರಾಹೀನತೆ, ನಿದ್ದೆನೇ ಬರೋದಿಲ್ಲ. ರಾತ್ರಿಯೂ ಎದ್ದು ಕೂಡ್ತೀರಾ, ಬೆಳಗ್ಗೆನೂ ಎದ್ದು ಕೂಡುವಂತಾಗುತ್ತೆ, ಅಥವಾ ಬೆಳಗ್ಗೆ ಹಗಲು ನಿದ್ದೆ ಬರುತ್ತೆ, ರಾತ್ರಿ ನಿದ್ದೆ ಬರೋಲ್ಲ, ಏನೋ ಒಂದಿಷ್ಟು ಡಿಸ್ಟರ್ಬೆನ್ಸ್ ಇದೆ ನಿದ್ದೆಗೂ. ಇದರಿಂದ ಸ್ವಲ್ಪ ತಲೆನೋವು ಬರುವಂಥದ್ದಾಗುತ್ತೆ ಅಂತ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಈ ಒಂದು ದಿನದಲ್ಲಿ ಸೋಮವಾರ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ, ಬಿಲ್ವಪತ್ರೆ ಕೊಡಿ, ಭಸ್ಮ ಕೊಡಿ. ಹಾಗೂ ಈ ಒಂದು ದಿನದಲ್ಲಿ ದಾಂಪತ್ಯ ಜೀವನದಲ್ಲಿ ಏನಾದರೂ ತೊಂದರೆಗಳಿದ್ದರೆ ನಿಮ್ಮ ಹೆಸರಿನಲ್ಲಿ ಏನಾದರೂ ಶಿವನಿಗೆ ಒಂದಿಷ್ಟು ಸೇವೆಯನ್ನು ಮಾಡಿಸಿ, ಆ ದಾಂಪತ್ಯದ ವಿರಸ ಮನಸ್ತಾಪಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಬ್ರಾಹ್ಮಣರಿಗೆ ಈ ಒಂದು ತಿಂಗಳು ನೀವು ದವಸ ಧಾನ್ಯಗಳ ಜೊತೆಗೆ ಒಂದು ಬೆಳ್ಳಿ ಕಡ್ಡಿಯನ್ನು ದಾನವಾಗಿ ನೀಡಿ. ಎಷ್ಟಾಗುತ್ತೋ ಅಷ್ಟು ಬೆಳ್ಳಿ ಕಡ್ಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮಾನಸಿಕ ವೇದನೆ, ನೋವು ಏನಿದೆ ಆ ಒಂದು ಬೆಳ್ಳಿ ಕಡ್ಡಿಯಿಂದ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಪರಿಹಾರಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.